ಇಲ್ಲಿ ಯಾರು ಹೇಳಮ್ಮ, ಇಲ್ಲಿ ಏನಾಗ್ಯದ? ಏನು ಏನಾಗಿದೆ? ಡಾಕ್ಟ್ರುಗಳಿಲ್ಲ ಇಲ್ಲಿ ಯಾರು?
ಯಾರಿಲ್ಲ ಇಲ್ಲಿ, ಎಕಡೆ ಹೋಗ್ಬಿಟ್ಟಾರನ್ನ.
ಹುಡುಗಿ ತ್ರಾಸ ಆಯ್ತಮ್ಮ.
ಜಗಿ ಜಗಿ ತ್ರಾಸ ಆಗಕತ್ತದ ಅಂತ ಹುಡುಗಿಗ.
ಹದಿನೈದು ಕಿಲೋಮೀಟರ್ ಬಂದಿವಿ, ಹದಿನೈದು ಇಪ್ಪತ್ತು ಕಿಲೋಮೀಟರ್ ಬಂದ್ರೆ ಡಾಕ್ಟರ್ ಇಲ್ಲ ಇಲ್ಲಿ, ಒಬ್ಬರು ಡಾಕ್ಟರ್ ಇಲ್ಲ. ಹುಡುಗಿ ಅಷ್ಟೊಂದು ಸೀರಿಯಸ್ ಇದೆ.
ಅಲ್ಲಿ ಅಲ್ಲಿ ಮಾಡಿಕೋ ಅವನ.
ಎಲ್ಲಿಗೆ ಹೋಗಿದ್ದೀರಿ ನೀವು? ಹೌದು, ಅಷ್ಟು ಸೀರಿಯಸ್ ಇಲ್ಲಿ ಪೇಷಂಟಿಗಿದ್ರೆ? ಹಾಂ, ನೀನು ಡ್ಯೂಟಿ ಮಾಡಕ್ಕೆ ತಡೆ, ಸ್ವಲ್ಪ ತಡೆಮ್ಮ. ನೀನು ಡ್ಯೂಟಿ ಮಾಡಕ್ಕೆ ಬಂದಿದ್ದೆ, ನೀನು ಅಲ್ಲಿ ಕುಂದ್ರಾಕಿರಕ್ಕೆ ಬಂದಿದ್ದೆ? ಹಾಂ, ಹುಡುಗಿಗೆ ಸೀರಿಯಸ್ ಇದ್ರೆ ನೀನು ಇಲ್ಲಿರ್ಬೇಕು. ನೈಟ್ ಡ್ಯೂಟಿ ಹಾಕಿರ್ತಾರ, ನಿನ್ಗೆ ಎದಕ್ಕೆ ಹಾಕಿರ್ತಾರ? ಹಾಂ, ನೀನು
ನಂಗೇನ್ ಗೊತ್ತು ಸೀರಿಯಸ್ ಬರ್ತದಂತಂದು.
ಹಾಂ, ಸೀರಿಯಸ್ ಬರ್ತದಂದ್ರೆ ನೀನು
ಫೋನ್ ಮಾಡಿ ಕಳ್ಸ್ಬೇಕಿಲ್ಲ ಅಂತ ಫೋನ್ ಮಾಡಿ ಕಳ್ಸ್ಬೇಕು.
ಹ್ಞೂ
ಆಯ್ತಾಯ್ತು, ಏನಾಗಿದೆ?
ನೋಡಮ್, ನೀ ನೋಡು ಏನಾಯ್ತು.
ಏನಾಗಿದೆ?
ಹಾಂ
ಇಲ್ಲೇ ಆಗ್ಯದ.
ಹಾಂ ಒಂದು ನರ್ಸ್ ನೀವು ಹಾಕಿ ಕೇಸಿ ನೀವು ಆ ಕಡೆ ಈ ಕಡೆ ಕುಂತ್ಕೊಂಡು ಕುಂತ್ರೆ
ಸುಮ್ಮನೆ ಇರು, ಊಟ ಮಾಡಕ್ ಹೋಗಿ, ನಂಗೇನ್ ಗೊತ್ತು? ಆಯ್ತಾಯ್ತು.
ಹಾಂ, ಇದೇ ಮಾಡ್ಕೊಂಡು ಕುಂದಿರ್ತೀರಿ ಇಲ್ಲಿ. ಯಾರು ಪೇಷಂಟ್ಗಳಿಗಿಲ್ಲ ಕೇಳಕ್ಕಿಲ್ಲ ರೂಲ್ಸು ಇಲ್ಲಿ ಯಾರು ಹೇಳಮ್ಮ, ಇಲ್ಲಿ ಏನಾಗ್ಯದ? ಏನು ಏನಾಗಿದೆ? ಡಾಕ್ಟ್ರುಗಳಿಲ್ಲ ಇಲ್ಲಿ ಯಾರು?
ಯಾರಿಲ್ಲ ಇಲ್ಲಿ, ಎಕಡೆ ಹೋಗ್ಬಿಟ್ಟಾರನ್ನ.
ಹುಡುಗಿ ತ್ರಾಸ ಆಯ್ತಮ್ಮ.
ಜಗಿ ಜಗಿ ತ್ರಾಸ ಆಗಕತ್ತದ ಅಂತ ಹುಡುಗಿಗ.
ಹದಿನೈದು ಕಿಲೋಮೀಟರ್ ಬಂದಿವಿ, ಹದಿನೈದು ಇಪ್ಪತ್ತು ಕಿಲೋಮೀಟರ್ ಬಂದ್ರೆ ಡಾಕ್ಟರ್ ಇಲ್ಲ ಇಲ್ಲಿ, ಒಬ್ಬರು ಡಾಕ್ಟರ್ ಇಲ್ಲ. ಹುಡುಗಿ ಅಷ್ಟೊಂದು ಸೀರಿಯಸ್ ಇದೆ.
ಅಲ್ಲಿ ಅಲ್ಲಿ ಮಾಡಿಕೋ ಅವನ.
ಎಲ್ಲಿಗೆ ಹೋಗಿದ್ದೀರಿ ನೀವು? ಹೌದು, ಅಷ್ಟು ಸೀರಿಯಸ್ ಇಲ್ಲಿ ಪೇಷಂಟಿಗಿದ್ರೆ? ಹಾಂ, ನೀನು ಡ್ಯೂಟಿ ಮಾಡಕ್ಕೆ ತಡೆ, ಸ್ವಲ್ಪ ತಡೆಮ್ಮ. ನೀನು ಡ್ಯೂಟಿ ಮಾಡಕ್ಕೆ ಬಂದಿದ್ದೆ, ನೀನು ಅಲ್ಲಿ ಕುಂದ್ರಾಕಿರಕ್ಕೆ ಬಂದಿದ್ದೆ? ಹಾಂ, ಹುಡುಗಿಗೆ ಸೀರಿಯಸ್ ಇದ್ರೆ ನೀನು ಇಲ್ಲಿರ್ಬೇಕು. ನೈಟ್ ಡ್ಯೂಟಿ ಹಾಕಿರ್ತಾರ, ನಿನ್ಗೆ ಎದಕ್ಕೆ ಹಾಕಿರ್ತಾರ?
ಆಯ್ತಾಯ್ತು, ನೋಡ್ತೀನಿ.
ಹಾಂ, ನೀನು
ಊಟಕ್ಕೆ ಹೋಗಿ ನಂಗೇನ್ ಗೊತ್ತು ಸೀರಿಯಸ್ ಬರ್ತದಂತಂದು.
ಹಾಂ, ಸೀರಿಯಸ್ ಬರ್ತದಂದ್ರೆ ನೀನು
ಫೋನ್ ಮಾಡಿ ಕಳ್ಸ್ಬೇಕಿಲ್ಲ ಅಂತ ಫೋನ್ ಮಾಡಿ ಕಳ್ಸ್ಬೇಕು.
ಹ್ಞೂ
ಆಯ್ತಾಯ್ತು, ಏನಾಗಿದೆ?
ನೋಡಮ್, ನೀ ನೋಡು ಏನಾಯ್ತು.
ಏನಾಗಿದೆ?
ಹಾಂ
ಇಲ್ಲೇ ಆಗ್ಯದ.
ಹಾಂ ಒಂದು ನರ್ಸ್ ನೀವು ಹಾಕಿ ಕೇಸಿ ನೀವು ಆ ಕಡೆ ಈ ಕಡೆ ಕುಂತ್ಕೊಂಡು ಕುಂತ್ರೆ
ಸುಮ್ಮನೆ ಇರು, ಊಟ ಮಾಡಕ್ ಹೋಗಿ, ನಂಗೇನ್ ಗೊತ್ತು? ಆಯ್ತಾಯ್ತು.
ಹಾಂ, ಇದೇ ಮಾಡ್ಕೊಂಡು ಕುಂದಿರ್ತೀರಿ ಇಲ್ಲಿ. ಯಾರು ಪೇಷಂಟ್ಗಳಿಗಿಲ್ಲ ಕೇಳಕ್ಕಿಲ್ಲ ರೂಲ್ಸು ಇಲ್ಲಿ ಯಾರು ಹೇಳಮ್ಮ, ಇಲ್ಲಿ ಏನಾಗ್ಯದ? ಏನು ಏನಾಗಿದೆ? ಡಾಕ್ಟ್ರುಗಳಿಲ್ಲ ಇಲ್ಲಿ ಯಾರು?
ಯಾರಿಲ್ಲ ಇಲ್ಲಿ, ಎಕಡೆ ಹೋಗ್ಬಿಟ್ಟಾರನ್ನ.
ಹುಡುಗಿ ತ್ರಾಸ ಆಯ್ತಮ್ಮ.
ಜಗಿ ಜಗಿ ತ್ರಾಸ ಆಗಕತ್ತದ ಅಂತ ಹುಡುಗಿಗ.
ಹದಿನೈದು ಕಿಲೋಮೀಟರ್ ಬಂದಿವಿ, ಹದಿನೈದು ಇಪ್ಪತ್ತು ಕಿಲೋಮೀಟರ್ ಬಂದ್ರೆ ಡಾಕ್ಟರ್ ಇಲ್ಲ ಇಲ್ಲಿ, ಒಬ್ಬರು ಡಾಕ್ಟರ್ ಇಲ್ಲ. ಹುಡುಗಿ ಅಷ್ಟೊಂದು ಸೀರಿಯಸ್ ಇದೆ.
ಅಲ್ಲಿ ಅಲ್ಲಿ ಮಾಡಿಕೋ ಅವನ.
ಎಲ್ಲಿಗೆ ಹೋಗಿದ್ದೀರಿ ನೀವು? ಹೌದು, ಅಷ್ಟು ಸೀರಿಯಸ್ ಇಲ್ಲಿ ಪೇಷಂಟಿಗಿದ್ರೆ? ಹಾಂ, ನೀನು ಡ್ಯೂಟಿ ಮಾಡಕ್ಕೆ ತಡೆ, ಸ್ವಲ್ಪ ತಡೆಮ್ಮ. ನೀನು ಡ್ಯೂಟಿ ಮಾಡಕ್ಕೆ ಬಂದಿದ್ದೆ, ನೀನು ಅಲ್ಲಿ ಕುಂದ್ರಾಕಿರಕ್ಕೆ ಬಂದಿದ್ದೆ? ಹಾಂ, ಹುಡುಗಿಗೆ ಸೀರಿಯಸ್ ಇದ್ರೆ ನೀನು ಇಲ್ಲಿರ್ಬೇಕು. ನೈಟ್ ಡ್ಯೂಟಿ ಹಾಕಿರ್ತಾರ, ನಿನ್ಗೆ ಎದಕ್ಕೆ ಹಾಕಿರ್ತಾರ?
ಆಯ್ತಾಯ್ತು, ನೋಡ್ತೀನಿ.
ಹಾಂ, ನೀನು
ಊಟಕ್ಕೆ ಹೋಗಿ ನಂಗೇನ್ ಗೊತ್ತು ಸೀರಿಯಸ್ ಬರ್ತದಂತಂದು.
ಹಾಂ, ಸೀರಿಯಸ್ ಬರ್ತದಂದ್ರೆ ನೀನು
ಫೋನ್ ಮಾಡಿ ಕಳ್ಸ್ಬೇಕಿಲ್ಲ ಅಂತ ಫೋನ್ ಮಾಡಿ ಕಳ್ಸ್ಬೇಕು.
ಹ್ಞೂ
ಆಯ್ತಾಯ್ತು, ಏನಾಗಿದೆ?
ನೋಡಮ್, ನೀ ನೋಡು ಏನಾಯ್ತು.
ಏನಾಗಿದೆ?
ಹಾಂ
ಇಲ್ಲೇ ಆಗ್ಯದ.
ಹಾಂ ಒಂದು ನರ್ಸ್ ನೀವು ಹಾಕಿ ಕೇಸಿ ನೀವು ಆ ಕಡೆ ಈ ಕಡೆ ಕುಂತ್ಕೊಂಡು ಕುಂತ್ರೆ
ಸುಮ್ಮನೆ ಇರು, ಊಟ ಮಾಡಕ್ ಹೋಗಿ, ನಂಗೇನ್ ಗೊತ್ತು?